ಇಳಕಲ್ ಸೀರೆ ಉಟ್ಕೊಂಡು ಬುಟ್ಟಿ ಎಲ್ಲ ತರೋದೆಲ್ಲ, ಆ ರೀತಿಯಾಗಿ ನಿಮ್ಮ ಲೈಫಲ್ಲಿ ನಿಮ್ಮ ಮಿಸ್ಸಸ್ ತಂದ್ಕೊಟ್ಟಿದ್ದುಂಟಾ ಸರ್?
ಇಲ್ಲ, ಪ್ರೇಮ ಕೊಟ್ಟಿದ್ದಷ್ಟೇ. Kaurava ಸಿನಿಮಾದಲ್ಲಿ ಕ್ರಾಪ್ ಸರ್ವೆ ಮಾಡಿದ್ವಿ ನಾವು, ಫಸ್ಟ್ ಟೈಮ್ ಇನ್ ಇಂಡಿಯಾ. ಬೆಳೆ ಸಮೀಕ್ಷೆ, ರೈತ ನನ್ನ ಬೆಳೆ ನನ್ನ ಹಕ್ಕು. ಈಗ ಇದು ನಾವು ಸುಮಾರು ಹದಿನೈದು ಲಕ್ಷ ಆಯಿತು ಈ ಗೊಬ್ಬರ ನನಗೆ. ಈಗ ಎಲ್ಲ ಗೊಬ್ಬರಕ್ಕೆ ಈಗ ಎಲ್ಲ ಇಪ್ಪತ್ತು ಇಪ್ಪತ್ತೆರಡು ಎಕರೆಗೆ ಗೊಬ್ಬರ ಹಾಕ್ಸ್ತಿದ್ದೀವಿ.
ಗೊಬ್ಬರಕ್ಕೇನೆ
ಕಟಾವು ಮಾಡಿ ಆಯಿತು. ಈಗ ನಾವು ಸ್ಟಾಕ್ ಮಾಡಿ ಇಟ್ಕೊಂಡಿದ್ದೀವಿ, ರೇಟ್ ಬಂದಾಗ ಕೊಡ್ತೀವಿ. ಈಗ ತೋಟ ಮೂರು ನಾಲ್ಕು ಲಕ್ಷ ಬರ್ತದೆ, ನಾಲ್ಕು ಎಕರೆಗೆ ನಾಲ್ಕು ಲಕ್ಷ ಐದು ಲಕ್ಷ.
ಒಂದು ವರ್ಷಕ್ಕೆ. ಹ್ಮ್ ಸರ್, ಒಂದು ಗಾದೆ ಮಾತಿದೆ, ಆ ಎಲ್ರೂ ಹೇಳ್ತಾರೆ ಬೇಸಾಯ ಮನೆ ಮಂದಿ ಎಲ್ಲ ಸಾಯ ಅಂತ. ನಿಮ್ ಲೈಫಲ್ಲಿ ಹಂಗಾಯ್ತಾ?
ಅಲ್ಲಿ ಗುಣಿ ಗುಣಿ ಮಾಡಿ ಹಾಕ್ಬೇಕಾಯ್ತು. ನಾವೇನು ಮಾಡಿದ್ವಿ, ಟ್ರ್ಯಾಕ್ಟ್ರಲ್ಲಿ ಒಂದು ಲೈನ್ ಹೊಡೆದ್ವಿ.
ಹ್ಮ್
ಈಗ ಗೊಬ್ಬರ ಅಲ್ಲಿ ಹಾಕ್ಬಿಡ್ತೀವಿ, ಅದು ಎರಡು ಕಡೆ ಬೇರಿಗೂ ಟಚ್ ಆಗುತ್ತೆ.
ಹ್ಮ್
ಸೂಸೈಡ್ ಮಾಡ್ಕೊಂಡ್ರೆ ಸಮಸ್ಯೆಗೆ ಪರಿಹಾರ ಸಿಗಲ್ಲ. ನಾವು ಕಷ್ಟ ಬಂದೇ ಬರ್ತದೆ, ರೈತ ಅದನ್ನೆಲ್ಲ ತಡ್ಕೊಳ್ಳೋಂಥ ಶಕ್ತಿ ಇದೆ. ಕಷ್ಟ ನಷ್ಟ ಹುಟ್ಟದಾಗಿಂದನೂ ಮಳೆ ಬೆಳೆ ಆಕಾಶ ನೋಡ್ಕೊಂಡು ಬೆಳೆದು ಕಷ್ಟ ಅನುಭವಿಸಿರ್ತಾನೆ. ಕಟಾವು ಮಾಡಿ ಆಯಿತು. ಈಗ ನಾವು ಸ್ಟಾಕ್ ಮಾಡಿ ಇಟ್ಕೊಂಡಿದ್ದೀವಿ, ರೇಟ್ ಬಂದಾಗ ಕೊಡ್ತೀವಿ. ಈಗ
kowravesha ಇದೆ.
ಆತ್ಮೀಯರೆಲ್ರಿಗೂ ಕೂಡ BC Patil ಮನೆಗೆ ಸ್ವಾಗತ ಸುಸ್ವಾಗತ. ಬನ್ನಿ ಸರ್, ನಾ ಮಾತಾಡ್ಸೋಣ. ಸರ್, ಒಂದು ಗಾದೆ ಮಾತಿದೆ, ಆ ಎಲ್ರೂ ಹೇಳ್ತಾರೆ ಬೇಸಾಯ ಮನೆ ಮಂದಿ ಎಲ್ಲ ಸಾಯ ಅಂತ. ನಿಮ್ ಲೈಫಲ್ಲಿ ಹಂಗಾಯ್ತಾ?
ಏನಿಲ್ಲ, ಭೂಮಿ ತಾಯಿ ಅನ್ನ ಕೊಡೋದಕ್ಕೆ ನಾವೆಲ್ಲ ತಿಂತಾ ಇರೋದು. ಬೇಸಾಯ ಮಾಡದೇ ಇದ್ದಿದ್ರೆ ರೈತರು ಈ ಜಗತ್ತಲ್ಲಿ ಯಾರಿಗೂ ಅನ್ನನೇ ಸಿಗ್ತಾ ಇರಲಿಲ್ಲ.
ಕರೆಕ್ಟ್. ಇವಾಗ ಟೆಕ್ನಾಲಜಿ ಇಂಪ್ರೂವ್ ಆದಂಗೆ ಬೇಸಾಯದಲ್ಲೂ ಕೂಡ ಡೆವಲಪ್ಮೆಂಟ್ ಆಯ್ತು ಅಂತ ನಿಮ್ಗೆ ಅನ್ಸುತ್ತಾ? ಅಂದ್ರೆ ಯಾಕೆಂದ್ರೆ ಎಜುಕೇಟೆಡ್ ಇರೋರೆಲ್ಲ ಟೆಕ್ನಾಲಜಿ ಅಡಾಪ್ಟ್ ಮಾಡ್ಕೊಳ್ತಾರೆ. ಇವಾಗ ಹಳ್ಳಿಗೆ ಬಂದಾಗ ಆ, ಏನಾದ್ರು ಅವಾಗಿನ ಕಾಲ ಥರನೇ ಇದೆಯಾ, ಏನಾದ್ರು ಚೇಂಜಸ್ ಆಗಿದೆಯಾ? ಬೆಳೆ ಬೆಳೆಯೋ ಪದ್ಧತಿಲಿ ಇರ್ಬೋದು, ಆದಾಯ ಬರೋ ಪದ್ಧತಿಲಿ ಇರ್ಬೋದು.
ಖಂಡಿತ ಬದಲಾವಣೆ ಆಗಿದೆ ಆಗಿದೆ ಖಂಡಿತ ಬದಲಾವಣೆ ಆಗಿದೆ. ರೈತರೆಲ್ಲ ಈಗ ಭಾಳ ಬುದ್ಧಿವಂತರಾಗಿದ್ದಾರೆ.
ಹ್ಮ್
ಈಗ ಮೊದಲಿನ ಥರ ಇಲ್ಲ, ಎಲ್ಲ ಹೊಸ ಥರ ಈಗ ಟ್ರ್ಯಾಕ್ಟ್ರು.
ಹ್ಮ್
ಈಗ ನೋಡಿ, ಇದೆಲ್ಲ ಗೊಬ್ಬರ ನಾವು ಧಾರವಾಡದಿಂದ ಹೇರಿಸಿದ್ದೀವಿ. ಈಗ ಧಾರವಾಡದಿಂದ ಅದು ಅಲ್ಲಿಂದ ಜೆ ಸಿ ಬಿ ಈಗ ಟಿಪ್ಪರ್ ಮೂಲಕ ತರಿಸಿ ಹಾಕಿ ಇದನ್ನು ಟ್ರ್ಯಾಕ್ಟ್ರಲ್ಲಿ ಹಾಕಿ ಇವರು ಮ್ಯಾನ್ಯಲ್ ಲೇಬರ್ ಇದು ಹಾಕ್ತಾ ಇದ್ದಾರೆ.
ಹ್ಮ್ ಧಾರವಾಡದಿಂದ. ಹ್ಮ್
ಮೊದಲು ಗುಣಿ ಗುಣಿ ಮಾಡಿ ಹಾಕ್ಬೇಕಾಯ್ತು. ನಾವೇನು ಮಾಡಿದ್ವಿ, ಟ್ರ್ಯಾಕ್ಟ್ರಲ್ಲಿ ಒಂದು ಲೈನ್ ಹೊಡೆದ್ವಿ.
ಹ್ಮ್
ಈಗ ಗೊಬ್ಬರ ಅಲ್ಲಿ ಹಾಕ್ಬಿಡ್ತೀವಿ, ಅದು ಎರಡು ಕಡೆ ಬೇರಿಗೂ ಟಚ್ ಆಗುತ್ತೆ.
ಹ್ಮ್ ಓಕೆ, ಸೂಪರ್ ಐಡಿಯಾ.
ನೆಕ್ಸ್ಟು
ಎರಡು ಕಡೆನೂ ಆಯ್ತಲ್ಲ ಇವಾಗ. ಇಲ್ಲಾಂದ್ರೆ ಎರಡು ಸಾಲಿಗೂ ಎರಡೆರಡು ಸಲ ಹಾಕ್ಬೇಕಿತ್ತು, ಇವಾಗ ಮಧ್ಯದಲ್ಲಿ ಹಾಕೋದ್ರಿಂದ ಎರಡಕ್ಕೂ ಇದು ಆಗುತ್ತೆ, ಡಿವೈಡ್ ಆಗುತ್ತಲ್ಲ. ಓಕೆ, ಇಲ್ಲೆಲ್ಲ ಕೆಲಸ ಮಾಡ್ತಾರಲ್ಲ, ಎಷ್ಟು ಜನ ಕೆಲಸ ಮಾಡ್ತಾರೆ ಸರ್ ಒಂದಿನಕ್ಕೆ?
ಅಲ್ಲ, ಅವರು ಕೆಲ ಯಾವಾಗಲೂ ಇರಲ್ಲ. ಇವಾಗ ಇವತ್ತೆಷ್ಟೊಂದು ಇಪ್ಪತ್ತೈದು ಜನ ಏನೋ ಬಂದಿರಬೇಕು, ಅದನ್ನ ಇಪ್ಪತ್ತೈದು ಇಪ್ಪತ್ತೈದು ಜನ.
ಓಕೆ, ಸೀಸನ್ ವೈಸ್ ಬೆಳೆ ಇದ್ದಾಗ ಮತ್ತೆ ಗೊಬ್ಬರ ಹಾಕ್ದಾಗ.
ಇದು ಅಡಿಕೆ ತೆಂಗಿಗೆ ಜಾಸ್ತಿ ಕೆಲಸ ಇರಲ್ಲ ಬೇರೆ ಬೆಳೆಗಳಿಗೆ.
ಹ್ಮ್
ಆಯಾ ಸೀಸನ್ ವೈಸ್ ವರ್ಕ್ ಇದು.
ಓಕೆ, ಇವಾಗ ನೀವು ಹೇಳಿದ್ರೆ ಹತ್ತು ಎಕರೆ ನಾನು ಜಮೀನು ತಗೊಂಡಿದ್ದೀನಿ ಅಂತ, ಅದೇ ಹತ್ತು ಎಕರೆನ ನೀವು ಸಿಟಿಲಿ ತಗೊಂಡಿದ್ರೆ ಎಷ್ಟು ಕೋಟಿ ಮಿಲಿಯನಿಯರ್ ಆಗೋದಿರಲ್ಲ ಸರ್?
ಅಲ್ಲಿ ಅಷ್ಟು ದುಡ್ಡು ದುಡ್ಡು ಜಾಸ್ತಿ ಕೊಡಬೇಕಲ್ಲ ಅಲ್ಲಿ.
ಓಕೆ, ಹಾಂ. ಇಲ್ಲಿ ಎಷ್ಟು ಸರಾಸರಿ ಅಂದಾಜು ಎಷ್ಟು ಇನ್ಕಮ್ ಬರ್ಬೋದು ಸರ್ ಬೇಸಾಯದಿಂದ ನಿಮಗೆ?
ಒಂದು ವರ್ಷಕ್ಕೆ?
ತೋಟ ಮೂರು ನಾಲ್ಕು ಲಕ್ಷ ಬರ್ತದೆ, ನಾಲ್ಕು ಎಕರೆಗೆ ನಾಲ್ಕು ಲಕ್ಷ ಐದು ಲಕ್ಷ.
ಹ್ಮ್. ಎಕರೆಗೆ ಅಂದ್ರೆ ಖರ್ಚೆಲ್ಲ ಕಳೆದು ಅಷ್ಟು ಉಳಿಬೋದು, ಅಷ್ಟೇ ಖರ್ಚಿರುತ್ತೆ.
ಹ್ಞೂ, ಖರ್ಚು ಇರ್ತದೆ.
ಓಕೆ.
ಈಗ ಇದು ನಾವು ಸುಮಾರು ಹದಿನೈದು ಲಕ್ಷ ಆಯಿತು ಈ ಗೊಬ್ಬರ ನನಗೆ. ಈಗ ಎಲ್ಲ ಗೊಬ್ಬರಕ್ಕೆ ಈಗ ಎಲ್ಲ ಇಪ್ಪತ್ತು ಇಪ್ಪತ್ತೆರಡು ಎಕರೆಗೆ ಗೊಬ್ಬರ ಹಾಕ್ಸ್ತಿದ್ದೀವಿ.
ಗೊಬ್ಬರಕ್ಕೇನೆ? ಹ್ಮ್.
ಫಸ್ಟ್ ಟೈಮ್ ನಾವು ಧಾರವಾಡದಿಂದ ತರಿಸಿದ್ವಿ. ಈ ಥರ ಗೊಬ್ಬರ ಸಿಗ್ತಿರಲಿಲ್ಲ.
ಹ್ಮ್.
ಅಲ್ಲಿ ವಿನಯ್ ಕುಲಕರ್ಣಿ ಅಂತ ಎಮ್ ಎಲ್ ಎ ಇದ್ದಾರೆ, ಅವ್ರದ್ದು ಫಾರ್ಮ್ ಇದೆ, ಅವ್ರ ಫಾರ್ಮಲ್ಲಿ ನೋಡಿದ್ದೆ, ತುಂಬ ಒಳ್ಳೆ ಗೊಬ್ಬರ ಇದೆ ಅಂತೇಳಿ ಅದಕ್ಕೆ ಅಲ್ಲಿಂದ ತರಿಸಿದ್ವಿ.
ಹ್ಮ್. ಹ್ಮ್. ಓಕೆ ವೀಕ್ಷಕರೇ, ನೀವು ನೋಡಿದ್ರಿ ಇವ್ರನ್ನ ಕೃಷಿ ಮಂತ್ರಿಯಾಗಿ ನೋಡಿದ್ರಿ, ಆದ್ರೆ ಇವಾಗ ಖುದ್ದಾಗಿ ನೋಡ್ತಾ ಇದ್ದೀರಾ. ಪಾಟೀಲ್ ಸರ್ ಅವರ ತೋಟದಲ್ಲಿ ಅಡಿಕೆ ಹಾಕಿದ್ದಾರೆ, ತೆಂಗು ಹಾಕಿದ್ದಾರೆ. ಅಷ್ಟೇ ಕಾಳಜಿಯಿಂದ ಹತ್ತು ಎಕರೆ ಮತ್ತೆ ಜಮೀನನ್ನ ಸ್ವತಃ ಕೊಂಡು ಮತ್ತೆ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ. ಇವಾಗ ಧಾರವಾಡದಿಂದ ಎಷ್ಟು ಗೊತ್ತಾ, ಒಂದ್ ಸಾವಿರ ಅಲ್ಲ, ಎರಡ್ ಸಾವಿರ ಅಲ್ಲ, ಹದಿನೈದು ಲಕ್ಷ ಕೊಟ್ಟು ಗೊಬ್ಬರ ತರಿಸಿದ್ದಾರೆ. ಗೊಬ್ಬರ ಎಲ್ಲ ಅಡಿಕೆಗೆ ತೆಂಗಿಗೆ ಇದ್ದಾರೆ. ನಾನ್ ಕೇಳ್ದೆ, ಸರ್ ಇದೇ ಜಮೀನನ್ನ ನೀವು ಸಿಟಿಲಿ ತಗೋಬೋದಿತ್ತಲ್ಲ ಅಂತ. ಭೂಮಿ ತಾಯಿನ ಯಾವತ್ತೂ ಕೈ ಬಿಡಬಾರ್ದು, ಅಲ್ಲಿ ತಗೊಳಕ್ಕೆ ಎಷ್ಟು ಕೋಟಿ ಬೇಕು ಅದನ್ನೇ ಇಲ್ಲಿ ತಗೊಂಡಿದ್ದೀನಿ, ಊರಲ್ಲಿ ನಮ್ದು ಅಂತ ಸ್ವಂತ ಜಮೀನಿರುತ್ತೆ ಅಂತ ಹೇಳ್ತಾ ಇದ್ರು. ಸರ್, ನಿಮ್ಮ ನಂತರ ಈ ಜಮೀನೆಲ್ಲ ನಿಂತು ಮಾಡಿಸ್ಕೊಳ್ಳೋರು ನಿಮ್ಮ ಫ್ಯಾಮಿಲಿಲಿ?
ಮಳೆ ಇದ್ದಾರೆ,
ಓ, ಅಳಿಯ ಇದ್ದಾರೆ. ಓಕೆ, ಅಂದ್ರೆ ಮಗಳು ಬರ್ತಾ ಇರ್ತಾರಾ ಇಲ್ಲಿಗೆ ಜಮೀನಕ್ಕೆ?
ಹಾಂ ಇರ್ತಾರೆ,
ಓಕೆ, ವನಜಾಕ್ಷಿ ಮೇಡಮ್?
ಬರ್ತಾರೆ, ಬಂದಾಗೆಲ್ಲ ಬರ್ತಾರೆ ತೋಟಕ್ಕೆ ಒಂದೊಂದು ಟೈಮ್.
ಓಕೆ, ನಾವಿವಾಗ ಸಿನಿಮಾದಲ್ಲಿ ನೋಡಿದ್ದು, ಹ್ಮ್, ನಿಮ್ದು ಸಿನಿಮಾ ಹಾಡೆಲ್ಲ ಬರುತ್ತಲ್ಲ ಸರ್, ಇಲ್ಲಿ ಕಲ್ ಸೀರೆ ಉಟ್ಕೊಂಡು ಬುಟ್ಟಿ ಎಲ್ಲ ತರೋದೆಲ್ಲ, ಆ ರೀತಿಯಾಗಿ ನಿಮ್ಮ ಲೈಫಲ್ಲಿ ನಿಮ್ಮ ಮಿಸ್ಸಸ್ ತಂದ್ಕೊಟ್ಟಿದ್ದುಂಟಾ ಸರ್?
ಬಾಪ ನಿಮಿಷ. ಹಾಂ, ಇಲ್ಲ, ಪ್ರೇಮ ಕೊಟ್ಟಿದ್ದಷ್ಟೇ Kaurava ಸಿನಿಮಾದಲ್ಲಿ. ಮೊದಲು ನಮ್ಮ ಅವ್ವ ಅಕ್ಕ ಅವರೆಲ್ಲ ತೋಟಕ್ಕೆ ಊಟ ಹೊತ್ಕೊಂಡ್ಬರೋ, ಅಂದರೆ ಈ ಹೊಲಕ್ಕೆಲ್ಲ ಈ ಭೂಮಿ ಹುಣ್ಣಿಮೆ ಹಬ್ಬಗಳು ಬಂದಾಗ ಹೊಲದಲ್ಲಿ ಬಂದು ಊಟ ಮಾಡೋದಿರ್ತದೆ. ಆವಾಗ ಹಾಂ ಬುತ್ ಬುತ್ತಿ ತರೋರು. ಹ್ಞೂ ನೋಡಿ ಅವ್ರು ಹೇಳ್ತಾರೆ, ಅವ್ರಿಗೆ ಗೊತ್ತಿಲ್ಲ.
ಹ್ಮ್. ಹಾ, ಹಾ. ಅದೇ ಸಿನಿಮಾದಲ್ಲಿ ನಾವು ನೋಡ್ತೀವಲ್ಲ, ಆ ರೀತಿಯಾಗಿ ಒರಿಜಿನಲ್ ರಿಯಲ್ ಆಗಿ ತರ್ತಾ ಇದ್ರು ಬುದ್ಧಿ ಊಟ ಎಲ್ಲ.
ಹಾಂ,
ನೀವೆಲ್ಲ ಹೊಲದಲ್ಲಿ ಕುತ್ಕೊಂಡು ತಿಂದಿದ್ದುಂಟು?
ಭೂಮಿ ಹುಣ್ಣಿಮೆಗೆ ಹೊಲದಲ್ಲಿ ಊಟ ಎಲ್ಲ ಎಲ್ಲ ಹೊಲದಲ್ಲಿ ಭೂಮಿ ತಾಯಿ ಪೂಜೆ ಮಾಡಿ ಅಲ್ಲಿ ಭೂಮಿಗೆ ಎಡಿ ಮಾಡಿ ನೈವೇದ್ಯ ಮಾಡಿ ಅದನ್ನು ನಾವು ತಿಂತಾಯಿದ್ದು.
ಹ್ಮ್. ಹ್ಮ್. ಓಕೆ, ನೀವ್ ಹೆಂಗೆ ಸರ್ ಈ ವಯಸ್ಸಲ್ಲಿ ಇಷ್ಟು ಫಿಟ್ ಆಗಿ ಮೇಂಟೈನ್ ಮಾಡಿರೋದು ಹೇಗೆ? ನಿಮ್ಮ
<laughs> ಏನು ಹೇಳಿ,
ಫಿಟ್ನೆಸ್ ನ ಮೇಂಟೈನ್ ಮಾಡಿರೋದು ಹೇಗೆ? ಡೈಲಿ ವರ್ಕೌಟ್ ಮಾಡ್ತೀರಾ?
ವರ್ಕೌಟ್ ಮಾಡಿದೆ, ಡೈಲಿ ವರ್ಕೌಟು, ಎಕ್ಸಸೈಸ್ ಮಾಡ್ತೀನಿ, ಯೋಗ ಮಾಡ್ತೀನಿ.
ಓಕೆ. ಓ, ಯೋಗ ಎಕ್ಸಸೈಸ್ ಎಲ್ಲ ಮಾಡ್ತೀರಾ?
ಹೌದೌದು,
ಸಮಯ ಸಿಗುತ್ತಾ ಅಷ್ಟು?
ಏನು ಟೈಮ್ ಇತ್ತು, ತೊಂದರೆ ಏನಿಲ್ಲ.
ಹ್ಮ್.
ಟೈಮ್ ಮಾಡಿಕೊಂಡ್ರೆ ಟೈಮ್ ಸಿಗುತ್ತೆ, ಇಲ್ಲ ಅಂದರೆ ಸಿಗಲ್ಲ ಅಷ್ಟೇ.
ನೀವು ಬೆಂಗಳೂರಿಗೆ ಹೋದಾಗ ಯಾವ ರೀತಿ ಲೈಫ್ ಸ್ಟೈಲ್ ಇರುತ್ತೆ, ಇಲ್ಲಿಗೆ ಬಂದಾಗ ಯಾವ ರೀತಿ ಲೈಫ್ ಸ್ಟೈಲ್ ಇರುತ್ತೆ, ನಿಮ್ಮ ದಿನಚರಿ ಯಾವ ರೀತಿ ಚೇಂಜಸ್ ಆಗುತ್ತೆ ಬೆಂಗಳೂರು ಡೇಸಲ್ಲಿ ಮತ್ತೆ ಇಲ್ಲಿ ಹಳ್ಳಿ ಜೀವನದಲ್ಲಿ?
ಲೈಫ್ ಸ್ಟೈಲ್ ಲೈಫ್ ಸ್ಟೈಲ್ ಏನು ಚೇಂಜ್ ಇಲ್ಲ. ಬೆಂಗಳೂರಲ್ಲಿ ಏನು ಮನೆಯಲ್ಲಿರೋದು, ಎಕ್ಸಸೈಸ್ ಮಾಡೋದು, ಯೋಗ, ಮತ್ತು ಏನೋ ಕೆಲಸ ಇದ್ದರೆ ಹೋಗ್ತಾ ಇರ್ತೀವಿ. ಈಗಂತೂ ಆಫೀಸ್ ಕೆಲಸಗಳಿಲ್ಲ,
ಹ್ಮ್.
ಫ್ರೆಂಡ್ಸು ಅದು, ಆಮೇಲೆ ಸಣ್ಣ ಪುಟ್ಟ ಲ್ಯಾಂಡ್ ಬಿಸ್ನೆಸ್ಸು ಮಾಡ್ತೀವಿ ಈಗ.
ಓ, ಬಿಸ್ನೆಸ್ಸು ಮಾಡ್ತೀರಾ? ಓಕೆ.
ಕೆಲಸ ಇಲ್ಲ.
ಹಾಂ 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 ಓಕೆ, ಸೂಪರ್. ಎಷ್ಟು ವರ್ಷದ ಗಿಡ ಸರ್ ಇದು?
ಇದು ಮೊದಲೇ ಅಡಿಕೆ ಇದ್ದದ್ದು ನೋಡಿ,
ಹ್ಮ್.
ಈ ಗಿಡ ಇದೆಯಲ್ಲ, ಇದು ಇಪ್ಪತ್ತೈದು ವರ್ಷದ ಗಿಡ.
ಇದು ಓಕೆ.
ಹಾಂ, ಅದೆಲ್ಲ ಹೋಯ್ತು ಅಂತೇಳಿ ಅದು ಅದು ಮೊದಲೇ ಇದ್ದಿದ್ದು.
ಹ್ಮ್
ಇವು ಮಧ್ಯೆ ಮಧ್ಯೆ ಹಾಕಿದ್ವು ನಾವು.
ಹ್ಮ್ ಹ್ಮ್
ಇದು ಒಂದು ಹತ್ತು ವರ್ಷ ಆಯಿತು,
ಹ್ಮ್ ಹ್ಮ್ ಹತ್ತು ವರ್ಷದಲ್ಲಿ ಎಷ್ಟು ಸಲ?
ಹತ್ತು ಎಂಟು ವರ್ಷ
ಓಕೆ, ಈ ಸಲ ಕಟಾವು ಮಾಡಾಗಿದೆ, ಇನ್ನು ಫಸಲು ಬರ್ಬೇಕಾ?
ಎಲ್ಲ ಕಟಾವು ಆಯಿತು,
ಅಡಿಕೆ ಸೀಸನ್ ಯಾವಾಗ ಸರ್?
ಕಟಾವು ಮಾಡಿ ಆಯಿತು. ಈಗ ನಾವು ಸ್ಟಾಕ್ ಮಾಡಿ ಇಟ್ಕೊಂಡಿದ್ದೀವಿ, ರೇಟ್ ಬಂದಾಗ ಕೊಡ್ತೀವಿ. ಈಗ
ಓಕೆ, ಅಡಿಕೆಗೆ ಏನಾದ್ರು ರೋಗ ಬಂದು, ಒಂದು ಗಿಡಕ್ಕೆ ಏನಾದ್ರು ರೋಗ ಬಂದ್ರೆ ಎಲ್ಲದಕ್ಕೂ ಬರುತ್ತಾ?
ಮೊನ್ನೆ ಔಷಧಿ ಹೊಡೆದಿದ್ದೇವೆ ನಾವು, ಎಲ್ಲದಕ್ಕೂ ಔಷಧಿ ಹೊಡೆದಿದ್ದೀವಿ, ಗೊಬ್ಬರ ಹಾಕ್ತಾಯಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ರೋಗ ಬರ್ತದೆ, ಅದು ಹಿಡಿ ಹಿಡಿ ಮುಡ್ಗಿ ರೋಗ ಅಂಥೇಳಿ ಒಂದೊಂದು ಬರ್ತದೆ.
ಓಕೆ,
ಬಂದರೆ ಗಿಡ ಎಲ್ಲ ಒಣಗಿ ಒಂದು ಹೋಗಿಬಿಡ್ತದೆ. ಈಗ ಆ ಗಿಡ ಇದೆ, ರೋಗ ಬಂದಿದೆ ಅದಕ್ಕೆ, ಆ ಕಡೆದು ಇದು ಇದು ಮುಂದಿಂದ ಇದೇ ಥರದ ಹಳೆ ಗಿಡ ನೋಡಿ, ಅದ್ಮೇಲೆ ಸುಳಿ ನೋಡಿ ಗೊತ್ತಾಗುತ್ತೆ.
ಯಾವುದು ಲಾಸ್ಟ್? ಓಕೆ ಓಕೆ ಓ ಹೋ ಹೋ ಓಕೆ. ಹಾಂ, ಅದು ನೀವೇ ಹೇಳ್ಬೇಕು ಸರ್ ರೋಗ ಇದೆಯಾ ಇಲ್ವಾ ಅಂತ, ಯಾಕೆಂದ್ರೆ ನಿಮಗೆ ಎಕ್ಸ್ಪೀರಿಯನ್ಸ್ ಇದೆ.
ಅದು
ನಾವು ನೋಡಿದ್ರೆ ವಾವ್ ಏನ್ ಸಖತ್ತಾಗಿದೆ ತೋಟ ಅಂತ ಹೇಳ್ತೀವಿ.
ಈಗ ಆ ಗಿಡ ತೆಗಿಬೇಕು, ಅದರಿಂದ ವೇಸ್ಟ್ ಅದು. ಭವಿಷ್ಯ ಹೋಯ್ತು, ಗಿಡ ಹೋಯ್ತು.
ಓ ಹೋಯ್ತು ಹಂಗಾದ್ರೆ ಆ ಗಿಡ. ಓಕೆ, ಅಡಿಕೆ ಮಧ್ಯೆ ಏನೆಲ್ಲ ಬೆಳೆಗಳನ್ನ ಬೆಳಿಬೋದು ಸರ್?
ಇಲ್ಲಿ ಏನು ಬೆಳೆಯೋಕ್ಕಾಗಲ್ಲ, ಚಿಕ್ಕದಿದ್ದ ಬೆಳಿಬೋದು, ಇವಾಗೇನಿಲ್ಲ,
ಬೆಳೆಯಕ್ಕಾಗಲ್ಲ. ಸಾಕಾಗುತ್ತಾ ಸರ್ ಇಲ್ಲಿ ನೀರು ಬೇಸಿಗೆಲೆಲ್ಲ?
ಸಾಕಾಗುತ್ತೆ. ಈಗ ಸದ್ಯ ಇಲ್ಲಿವರೆಗೂ ಸಾಕಾಗುತ್ತೆ.
ಹ್ಮ್ ಹ್ಮ್
ಬೋರ್ವೆಲ್ ಚೆನ್ನಾಗಿ ನಡೆದಿದ್ದಾವೆ.
ಹ್ಮ್
ನಾವೇನು ಮಾಡ್ತೀವಿ, ಈಗ ಮುಂಗಾರಲ್ಲಿ ಇದಕ್ಕೆ ಸೆಣಬು ಹಾಕ್ಬಿಡ್ತೀವಿ, ಸೆಣಬು, ಆಮೇಲೆ ಡಯಾಂಚ ತೆಳೆದು ಬಿಡ್ತೀವಿ, ತೆಳೆದು ಕಂಟು ಹೊಡಿತೀವಿ.
ಹ್ಮ್ ಹ್ಮ್ ಓಕೆ.
ಅದು ಬೆಳೆದು ಇಷ್ಟು ಎತ್ತರ ಬೆಳೀತದೆ ಹಸಿರಲ್ಲಿ.
ಹ್ಮ್ ಹ್ಮ್
ಆಮೇಲೆ ಅದನ್ನ ಒಳಗೆ ರೋಟಾವೇಟರ್ ಹೊಡೆದ್ರೆ ಹಸಿರಲ್ಲಿ ಗೊಬ್ಬರ ಆಗುತ್ತೆ.
ಓಕೆ, ಆ ರೀತಿ ಕನ್ವರ್ಟ್ ಮಾಡ್ತೀರಾ ನೀವು. ಗೊಬ್ಬರನೂ ಆದಂಗೆ ಆಯ್ತು ಸ್ವಲ್ಪ ದಿನದ ಮಟ್ಟಿಗೆ. ಇವಾಗ ಏನಾದ್ರು ಹಸುಗಳು ಸಾಕೋದು, ಕುರಿ ಸಾಕಾಣಿಕೆ?
ಜನ ಸಿಗಲ್ಲ ಮಾಡಲಿಕ್ಕೆ.
ಹ್ಮ್ ಯಾವಾಗ ಸ್ಟಾಪ್ ಮಾಡಿದ್ರಿ ನೀವು ಹಸುಗಳೆಲ್ಲ ಸಾಕೋದು? ಯಾಕೆಂದ್ರೆ ನಿಮ್ಮ ತಂದೆಯವ್ರ ಕಾಲದಲ್ಲಿ ಹೇಳ್ತಾ ಇದ್ರಿ.
ನಾನು ಎರಡು ಸಾವಿರದ ಶಾಸಕ ಆದ್ಮೇಲೆ ಮನೆ ಕಟ್ಟಿದ ಮೇಲೆ ಒಂದು ವರ್ಷ ಇಟ್ಟಿದ್ದೆ ಹಸುಗಳನ್ನ ಅಲ್ಲೇ ಹಿಂದೆ, ಅದಕ್ಕೆ ಕೌ ಶೆಡ್ ಮಾಡಿದ್ವಿ, ಆಮೇಲೆ ಬಿಟ್ಬಿಟ್ವಿ.
ಹಾ ಹಾ ಹ್ಮ್ ಸಾಕ ಆಗ್ನಿಲ್ಲ.
ಈಗ ಊರಲ್ಲೂ ಇಲ್ಲ, ಪರ್ಮನೆಂಟ್ ಲೇಬರ್ ಸಿಗಲ್ಲ.
ಹ್ಮ್ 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 ಓಕೆ, ಯಾವಾಗ್ಲೂ ಸಿಗಲ್ಲ.
ಈ ಅಡಿಕೆಗೆ ತೆಂಗಿಗೆ ಎಲ್ಲ ಬೆಳೆ ವಿಮೆ ಇದೆ.
ಹ್ಮ್
ನಾವು ವರ್ಷ ವರ್ಷ ಬೆಳೆ ವಿಮೆ ಕಟ್ಟಿದ್ರೆ ಬೆಳೆ ಏನಾದ್ರು ನಾಶ ಆದರೆ ಅಥವಾ ಪ್ರಕೃತಿ ವಿಕೋಪಕ್ಕೆ ಇದು ಏನಾರು ಆದರೆ, ಬರಗಾಲ ಇದಾದರೆ ಸ ಬೆಳೆ ವಿಮಾ ಕಂಪನಿಗಳು ಕೊಡಬೇಕಾಗುತ್ತೆ, ಕೊಡ್ತಾರೆ.
ಹ್ಮ್
ಎಲ್ಲ ಬೆಳೆಗೂ ಇದೆ ವಿಮೆ.
ಓ
ತೋಟದಕ್ಕೂ ಬೇರೆ ಇದೆ, ಭತ್ತಕ್ಕಿದೆ, ಮೆಣಸಿಗೆ ಬೇರೆ ಇದೆ, ಬೇ ಜೋಳಕ್ಕಿದೆ, ಇವೆಲ್ಲ.
ಹ್ಮ್ ಹ್ಮ್ ಸರ್, ನೀವೊಬ್ಬ ರೈತಾಪಿ ಕುಟುಂಬದಿಂದ ಬಂದಿರೋರು, ಮತ್ತೆ ರೈತರ ಕಷ್ಟಗಳನ್ನ ತುಂಬಾ ಹತ್ತಿರದಿಂದ ನೋಡಿದವರು. ಅದ್ರ ಜೊತೆಗೆ ನೀವು ಕೂಡ ಕೃಷಿ ಸಚಿವರಾಗಿದ್ದವರು. ಇವಾಗ ಮಲೆನಾಡು ಪ್ರದೇಶಕ್ಕೆ ಹೋದ್ರೆ ಅಲ್ಲಿ ಮಳೆ ಜಾಸ್ತಿಯಾಗಿ ಬೆಳೆ ಹಾನಿಯಾಗುತ್ತೆ. ಈ ಬಯಲುಸೀಮೆ ಪ್ರದೇಶಕ್ಕೆ ಬಂದ್ರೆ ಮಳೆ ಇಲ್ದಲೆ ಬೆಳೆ ಹಾನಿಯಾಗುತ್ತೆ. ಕಂಪ್ಯಾರಿಸನ್ ತಗೊಂಡ್ರೆ ನಮ್ಮ ಕರ್ನಾಟಕದಲ್ಲಿ ಯಾವ ಭಾಗದಲ್ಲಿ ಅತಿ ಹೆಚ್ಚಾಗಿ ರೈತರು ಸಂಕಷ್ಟಕ್ಕೆ ಒಳಗಾಗ್ತಾ ಇದ್ದಾರೆ?
ಈಗ ಎಲ್ಲ ವೆದರ್ ಫೋರ್ಕಾಸ್ಟ್ ಚೇಂಜ್ ಆಗಿದೆ. ಮೊದಲು ಮಳೆಗಾಲದ ಮಲೆನಾಡಲ್ಲಿ ಮಳೆ ಜಾಸ್ತಿ ಆಗೋದು, ಬಯಲುಸೀಮೆಯಲ್ಲಿ ಇಲ್ಲ. ಈಗ ಬಯಲುಸೀಮೆಯಲ್ಲೇ ಜಾಸ್ತಿ ಮಳೆ ಆಗ್ತಾಯಿದೆ.
ಹ್ಮ್ ಹ್ಮ್ ಹ್ಮ್
ಗುಲ್ಬರ್ಗ ನೀವು ಕೆಲವು ಟೈಮ್ ಲಾಸ್ಟ್ ಇಯರ್ ಎಲ್ಲ ನೋಡಿರ್ಬೋದು.
ಹ್ಮ್
ಮತ್ತು ಈ ಎಲ್ಲ ಭಾಗದಲ್ಲೂ ರೈತರಿಗೆ ಕಷ್ಟ ಇದ್ದಿದ್ದೆ. ಆಯಾ ಭಾಗಕ್ಕೆ ರೈತರು ಕಷ್ಟದಲ್ಲೇ ಇದ್ದಾರೆ, ಇದು ಅದ್ರ ಬಗ್ಗೆ ಇದು ಇಲ್ಲ. ಯಾವುದೇ ಭಾಗದಲ್ಲಿದ್ದರೂ ರೈತರಿಗೆ ಒಂದಿಲ್ಲ ಒಂದು ಕಷ್ಟಗಳು ಬಂದೇ ಬರ್ತವೆ.
ಹ್ಮ್
ಸೊ ಅದಕ್ಕೆ ಬೆಳೆ ವಿಮೆಗಳು ಇದು ಮಾಡಬೇಕು. ಇವರೇ ಏ ಈ ಗಿಡಕ್ಕೆ ಗೊಬ್ಬರ ಹಾಕು, ಆ ಸಣ್ಣದಿದೆ ನೋಡಪ್ಪ, ಅವಕ್ಕೊಂದು ತಟ್ಟೆ ಗೊಬ್ಬರ ಹಾಕಿ, ಅದಕ್ಕೆ ಬೇರು ಬಂದಿರಲ್ಲ ಅದು.
ಇಲ್ಲ, ಆ ಥರದ ಗಿಡಗಳಿಗೆ ನೀವು ಬೇರೆಗೆ ಹಾಕಬೇಕು. ಅಲ್ಲಿ ಹಾಕಿ ಇದಕ್ಕೆ ಬಿಟ್ಟಿರಿ ನೋಡು.
ನೀವು ಕೃಷಿ ಮಂತ್ರಿ ಆಗಿದ್ದಾಗ ಹೊಸದಾಗಿ ಏನೆಲ್ಲ ಯೋಜನೆಗಳನ್ನ ರೈತರಿಗೆ ಇಂಟ್ರೊಡ್ಯೂಸ್ ಮಾಡಿದ್ರಿ ಸರ್?
ನಾನು ಕ್ರಾಪ್ ಸರ್ವೆ ಮಾಡಿದ್ವಿ ನಾವು, ಫಸ್ಟ್ ಟೈಮ್ ಇನ್ ಇಂಡಿಯಾ.
ಹ್ಮ್.
ಬೆಳೆ ಸಮೀಕ್ಷೆ, ರೈತ ನನ್ನ ಬೆಳೆ ನನ್ನ ಹಕ್ಕು.
ಹ್ಮ್.
ಈಗ ಮಳೆ ಹಾನಿ ಆದರೆ ಅಥವಾ ಇದು ಆದರೆ ಈಗ ಯಾರೋ ಬಂದು ಸರ್ವೆ ಮಾಡೋಕ್ಕಿಂತ ಅವನೇ ಫೋಟೋ ಆ್ಯಪಲ್ಲಿ ಇಟ್ಕೊಂಡು ಫೋಟೋ ಹೊಡೆದು ಕಳಿಸೋಂಥ ವ್ಯವಸ್ಥೆ ಮಾಡಿದ್ದೇನೆ.
ಓಕೆ, ಅಷ್ಟು ಟೆಕ್ನಾಲಜಿನ ರೈತರು ಕಲ್ತ್ಕೊಂಡ್ರಾ?
ಟೆಕ್ನಾಲಜಿ ಮಾಡಿಸಿದ್ವಿ, ಕಲ್ತು ಅದು ರೈತರ ಕೈಯಿಂದನೇ ಮಾಡಿಸಿದ್ವಿ.
ಹ್ಮ್.
ಅದಕ್ಕೆ ಪಿ ಆರ್ ಅಂತ ಇದ್ದರು, ಪ ಪ್ರೈವೇಟ್ ರೆಸಿಡೆಂಟ್ ಅಂತ.
ಹ್ಮ್.
ಅವನಿಗೆ ಒಂದು ಸರ್ವೆ ಮಾಡಲಿಕ್ಕೆ ಹದಿನೈದು ಇಪ್ಪತ್ತು ರೂಪಾಯಿ ನಾವು ಕೊಡ್ತಾಯಿದ್ವಿ.
ಹ್ಮ್.
ಅದು ರೈತನಿಗೆ ಕೊಡಬೇಕು. ರೈತ ಅವನ ಹೊಲನ ಅವನೇ ಸಮೀಕ್ಷೆ ಮಾಡ್ಕೊಬೇಕು. ಇನ್ನೊಬ್ರು ಯಾಕೆ ಸರ್ಟಿಫಿಕೇಟ್ ಕೊಡೋದು, ರೈತ ತನಗೆ ತಾನೇ ಮಾಡ್ಕೊಳ್ಳಿ ಅಂತೇಳಿ ಆ ಕ್ರಾಪ್ ಸರ್ವೆ ಆ್ಯಪನ್ನು ಇಂಟ್ರೊಡ್ಯೂಸ್ ಮಾಡಿ ಭಾರತ ದೇಶದಲ್ಲಿ ಫಸ್ಟ್ ಟೈಮ್.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ನಾನು ಕೃಷಿ ಮಂತ್ರಿ ಇದ್ದಾಗ ಟ್ರೆಂಡ್ ಸೆಟ್ಟರ್ ಅಂತೇಳಿ ನನಗೆ ಸೆಂಟ್ರಲ್ ಗೌರ್ಮೆಂಟಿಂದ ಅವಾರ್ಡ್ ಮಾಡಿದರು, Crop survey.
ವಾವ್. ಹ್ಮ್ ಹ್ಮ್. ಹಾ.
ಆಮೇಲೆ ಕೃಷಿ ಸಂಜೀವಿನಿ ಅಂತ ವಾಹನಗಳನ್ನು ಇಂಟ್ರೊಡ್ಯೂಸ್ ಮಾಡಿದೆ ನಾನು.
ಏನ್ ಸರ್ ಅದು ಕಾನ್ಸೆಪ್ಟ್ ಕೃಷಿ ಸಂಜೀವಿನಿ?
ಪ್ರ ಪ್ರತಿ ರೈತ ಸಂಪರ್ಕ ಕೇಂದ್ರಕ್ಕೆ ಒಂದು ವಾಹನ, ಅದರಲ್ಲಿ ಒಂದು ಲ್ಯಾಬ್ ಇರ್ತದೆ, ಅದರಲ್ಲಿ ಒಬ್ಬ ಡಿಪ್ಲೊಮಾ ಗ್ರ್ಯಾಜುಯೇಟು.
ಹ್ಮ್.
ಈಗ ರೈತ ಏನಾದ್ರು ನಮ್ಮ ಹೊಲದಲ್ಲಿ ಬೆಳೆ ಹಾನಿಯಾಗಿದೆ, ರೋಗ ಬಂದಿದ್ದರೆ ಹೊಲಕ್ಕೆ ಹೋಗಬೇಕು, ಅಲ್ಲಿ ಮಣ್ಣು ಪರೀಕ್ಷೆ ಮಾಡಬೇಕು, ಅಲ್ಲೇ ಅದರದ್ದು ಫೋಟೋ ತೆಗೆದು ಅದ್ರದ್ದು ಏನು ಇದು ಬೇಕು, ಅದಕ್ಕೆ ಗೊಬ್ಬರ ಬೇಕಾ, ಔಷಧಿ ಬೇಕಾ, ಏನು ಬೇಕು ಅನ್ನೋದು ಅಲ್ಲೇ ಲೈಕ್ ಮೊಬೈಲ್ ಡಾಕ್ಟರ್ ಥರ ಅಲ್ಲೇ ಕೊಡೋಂಥದ್ದು.
ಹ್ಮ್. ಓಕೆ, ಹಂಗೆ ಎಲ್ಲ ಎಲ್ಲ.
ಹಾಂ, ಅದನ್ನು ಕೃಷಿ ಸಂಜೀವಿನಿ ಅಂತ ನಾನು ಮಾಡಿ ಸುಮಾರು ಎರಡು ನೂರು ವೆಹಿಕಲ್ಗಳನ್ನ ನಾವು ರಾಜ್ಯಾದ್ಯಂತ ಕೊಟ್ವಿ.
ಹ್ಮ್. ಹ್ಮ್. ಹ್ಮ್ ಹ್ಮ್.
ಆಮೇಲೆ ಮಿಲೆಟ್ ಇಯರ್ ಅಂತೇಳಿ ಇಂಟರ್ನ್ಯಾಷನಲ್ ಮಿಲೆಟ್ ಇಯರ್ ಅದನ್ನು ಸೆಲೆಕ್ಟ್ ಮಾಡಿದ್ವಿ, ಸಿರಿಧಾನ್ಯಗಳು.
ಸಿರಿಧಾನ್ಯ. ಹ್ಮ್.
ಆಮೇಲೆ ಹಲವಾರು ಬದಲಾವಣೆಗಳು ನಾವು ತಂದೆ, ಒಂದು ಚೇಂಜಸ್ ಬಂದಿದ್ದೇ ನನ್ನ ಕಾಲದಲ್ಲಿ.
ಹೌದು, ಅದನ್ನೆಲ್ಲ ನೋಡಿದ್ದೀವಿ ಸರ್ ನಾವು ಸಾಕಷ್ಟು ಮಾಧ್ಯಮಗಳಲ್ಲಾಗಿರ್ಬೋದು, ನಾವು ಇದೇ ಫೀಲ್ಡಲ್ಲೇ ಇರೋದ್ರಿಂದ ಸಾಕಷ್ಟು ಕೃಷಿ ಇಲಾಖೆ ಸಂಬಂಧಪಟ್ಟಿದಂಥ ಚಟುವಟಿಕೆಗಳು, ನಿಮ್ಮ ಕಾರ್ಯಗಳನ್ನೆಲ್ಲ ನೋಡಿದ್ದೀವಿ. ಅದ್ರ ಜೊತೆಗೆ ಮೋದಿಜಿ ಬಂದ್ಮೇಲೆ ಡಿಜಿಟಲೀಕರಣ ಅನ್ನೋದು ಒಂದು ಕ್ರಾಂತಿಯುತವಾಗಿ ನಮ್ಮ ಕರ್ನಾಟಕದಲ್ಲಾಗಿರ್ಬೋದು, ಇಂಡಿಯಾದಲ್ಲಿ ಡೆವಲಪ್ಮೆಂಟ್ ಆಯಿತು. ನಾವು ಡಿಜಿಟಲ್ ಮತ್ತೆ ಆನ್ಲೈನ್ ಅಂತ ಹೇಳಿದ್ರೆ ಫಸ್ಟ್ ಎಲ್ಲ ಕಂಪ್ಯಾರಿಸನ್ ಮಾಡಿದ್ದು ಫಾರಿನಲ್ಲಿ ತುಂಬಾ ಡೆವಲಪ್ ಆಗಿದೆ ಅಂತ. ನಿಮ್ಮ ಅನಿಸಿಕೆ ಪ್ರಕಾರ ಇಂಡಿಯಾದಲ್ಲಾಗಿರ್ಬೋದು, ಕರ್ನಾಟಕದಲ್ಲಾಗಿರ್ಬೋದು, ಯಾವ ರೀತಿಯಾಗಿ ಒಂದು ರೆಸೊಲ್ಯೂಷನ್ ಆಗಿ ರೆವಲ್ಯೂಷನ್ ಆಯಿತು ಡಿಜಿಟಲೀಕರಣ ಅನ್ನೋದು?
ಡಿಜಿಟಲೀಕರಣ ಅದೇ ಈ ಆ್ಯಪ್ಗಳೆಲ್ಲ ಡಿಜಿಟಲೀಕರಣ ಅನ್ನೋದು.
ಹಾ.
ರೈತರಿಗೆ ನೇರವಾಗಿ ಈಗ ಇದು ಇತ್ತಲ್ಲ ನಮ್ಮದು ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ, ಮೋದಿಯವರು ಆರು ಸಾವಿರ ರೂಪಾಯಿ ಕೊಡ್ತಾಯಿದ್ರು, ನಾವು ಕೆ ರಾಜ್ಯ ಸರ್ಕಾರ ಹತ್ತು ಸಾವಿರ.
ಹ್ಮ್.
ಯಾವುದೇ ಒಬ್ಬ ಮೀಡಿಯೇಟ್ರ್ ಇಲ್ದೇ ಅಥವಾ ಯಾರೇ ಒಂದು ಅರ್ಜಿ ಕೊಡ್ದೇ ಅವನ ರೈತನ ಅಕೌಂಟ್ಗೆ ನೇರವಾಗಿ ಹಣ ಕಳಿಸೋ ಕೆಲಸ ನಾವು ಮಾಡ್ತಿದ್ವಿ.
ಹ್ಮ್.
That is ರೈತರಿಗೆ ಎಲ್ಲೂ ಒಂದು ಪೈಸಾ ವೇಸ್ಟ್ ಆಗ್ತಿಲ್ಲ.
ಹ್ಮ್.
ರಾಜೀವ್ ಗಾಂಧಿ ಪ್ರೈಮ್ ಮಿನಿಸ್ಟರ್ ಇದ್ದಾಗ ಒಂದು ಮಾತು ಹೇಳಿದಂತೆ, ಕೇಂದ್ರದಿಂದ ಒಂದು ರೂಪಾಯಿ ಹೋದರೆ ಎಂಬತ್ತೈದು ರೂಪಾಯಿ ಹೋಗ ಹದಿನೈದು ರೂಪಾಯಿ ರೈತನಿಗೆ ಸಿಗೋದು ಅಂತ.
ಹ್ಮ್. ಹ್ಮ್.
ಈಗ ಮೋದಿಯವರ ಕಾಲದಲ್ಲಿ ಜನಾಧನ ಅಕೌಂಟ್ ಮಾಡಿದ ಮೇಲೆ ನೂರು ರೂಪಾಯಿ ರಿಲೀಸ್ ಮಾಡಿದರೆ ನೂರು ರೂಪಾಯಿ ರೈತನ ಅಕೌಂಟಿಗೆ ಹೋಗುತ್ತೆ.
ಹ್ಮ್. ನೇರವಾಗಿ.
ಯಾ
ಓಕೆ, ಯಾರೇ ಮೀಡಿಯೇಟರ್ ಬರಲ್ಲ.
ಆಮೇಲೆ ಎಲ್ಲ ರೈತರಿಗೆ ಅಕೌಂಟಿಗ ಎಲ್ಲ ಎ ಟಿ ಎಮ್ಗೆ ಹೋಗ್ತಾ ಇದ್ದಾರೆ.
ಹ್ಮ್.
ಯಾರು ಈ ನರೇಗಾ ಉದ್ಯೋಗದಲ್ಲಿ ಇದರಲ್ಲಿ ದುಡ್ಡು ಬಂದರೆ ಅವ್ರ ಅಕೌಂಟಿಗೆ ಮೆಸೇಜ್ ಬರ್ತದೆ, ಹೋಗಿ ದುಡ್ಡು ಡ್ರಾ ಮಾಡ್ಕೊತಾರೆ.
ಹ್ಮ್.
ಸೊ ಆಲ್ ಚೇಂಜಸ್.
ಓಕೆ, ಈ ಭಾಗದಲ್ಲಿ ಹೆಚ್ಚಾಗಿ ಯಾವ ಬೆಳೆಗಳನ್ನ ಬೆಳೀತಾರೆ ಸರ್?
ಇಲ್ಲಿ ಇವಾಗ ಮೆಕ್ಕೆಜೋಳ ಮೆಕ್ಕೆಜೋಳ ಜಾಸ್ತಿ, ಸ್ವಲ್ಪ ಶುಂಠಿ.
ಹ್ಮ್. ಓಕೆ. ಓಕೆ, ಶುಂಠಿ, ಮೆಕ್ಕೆಜೋಳ, ಅದ್ರ ಜೊತೆಗೆ ಅಡಿಕೆ, ತೆಂಗು ಇದೆಲ್ಲ ಬೆಳೀತಾರೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.